ಮಂಗಳವಾರ ಬೆಳ್ಳಂಬೆಳಗ್ಗೆನೇ ಸರ್ಕಾರಿ ಕಚೇರಿಗಳಿಗೆ ಶಾಸಕ ಚನ್ನಾರಡ್ಡಿ ಪಾಟೀಲ್ ತುನ್ನೂರ್ ಭೇಟಿ ನೀಡುವ ಮೂಲಕ ನಲವತ್ತಕ್ಕೂ ಹೆಚ್ಚು ಇಲಾಖೆಗಳ ಅಧಿಕಾರಿಗಳಿಗೆ ಶಾಕ್ ನೀಡಿದ್ದಾರೆ.
ಯಾವಾಗ ಬರ್ತಾರೆ ನಿಮ್ಮ ಆಫೀಸರು? ಎಷ್ಟೊತ್ತಿಗೆ? ಒಂದು ಐದು ನಿಮಿಷ ಬರ್ತಾರೆ. ವೇಟ್ ಮಾಡ್ತೀನಿ ಅವ್ರು ಬರ್ತಾರೆ. ಸುಳ್ಳು ಹೇಳಿದ್ರೆ ಸರಿ ನಾನು.
ಬಿಸಿಲಿನ ತಾಪಮಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಳೆದ ಏಪ್ರಿಲ್ ಒಂದರಿಂದ ಮೇ ಮೂವತ್ತೊಂದರವರೆಗೂ ಸರ್ಕಾರಿ ಕಚೇರಿಗಳ ಸಮಯ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಿಗದಿ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆಯೇ ಬದಲಾದ ಸಮಯಕ್ಕೆ ನೌಕರರು ಬರುತ್ತಿದ್ದಾರೋ ಇಲ್ಲ ಎಂದು ಪರಿಶೀಲನೆಗಾಗಿ ಶಾಸಕರು ಬೆಳಗ್ಗೆ ಎಂಟು ಗಂಟೆಗೆ ಜಿಲ್ಲಾಡಳಿತ ಭವನದ ಕಟ್ಟಡಕ್ಕೆ ತೆರಳಿ ಸುಮಾರು ಒಂದೂವರೆ ತಾಸು ವಿವಿಧ ಇಲಾಖೆಗಳ ಕಚೇರಿಗಳಿಗೆ ಭೇಟಿ ನೀಡಿದರೆ ಬಹುತೇಕ ಶೇಕಡ ತೊಂಬತ್ತರಷ್ಟು ಅಧಿಕಾರಿಗಳ ಕುರ್ಚಿ ಖಾಲಿ ಇದ್ದವು. ಇದನ್ನು ನೋಡಿ ದಂಗಾದ ಶಾಸಕರು ಸಮಯ ಬದಲಿಯಾಗಿ ಇಪ್ಪತ್ತೆರಡು ದಿನ ಕಳೆದರೂ ಬಹುತೇಕರು ಇನ್ನೂ ಹಿಂದಿನ ಸಮಯಕ್ಕೆ ಬರುತ್ತಿದ್ದಾರೆಂಬ ಮಾಹಿತಿ ಅಲ್ಲಿದ್ದ ಸಾರ್ವಜನಿಕರಿಂದ ಕೇಳಿದ ಮೇಲಂತೂ ಶಾಸಕರು ನೇರವಾಗಿ ಜಿಲ್ಲಾಧಿಕಾರಿಗಳ ಕೊಠಡಿಗೆ ತೆರಳಿದರೆ ಆಗ ಅವರು ಕೂಡ ಇನ್ನೂ ಬಂದಿರಲಿಲ್ಲ. ಹೀಗಾಗಿ ಶಾಸಕರು ಕೆಲವೊತ್ತು ನಮ್ಮ ಜಿಲ್ಲೆಯಲ್ಲಿ ಸಮಯ ಬದಲಿಯಾಗಿದೆಯೋ ಇಲ್ಲವೋ ಎಂಬ ಗೊಂದಲಕ್ಕೆ ಬಿದ್ದು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿ ತಮಗಾದ ಅನುಭವ ಮತ್ತು ಬಹುತೇಕ ಅಧಿಕಾರಿಗಳು ಇನ್ನೂ ತಮ್ಮ ತಮ್ಮ ಕಚೇರಿಗಳಿಗೆ ಭೇಟಿ ನೀಡದೇ ಇರುವ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ನೌಕರರಿಗೆ ಮತ್ತು ಸಾರ್ವಜನಿಕರಿಗೆ ಬಿಸಿಲಿನಿಂದ ತೊಂದರೆ ಆಗಬಾರದೆಂಬ ಉದ್ದೇಶದಿಂದ ಸರ್ಕಾರ ಸಮಯ ಬದಲಿಸಿ ತಿಂಗಳು ಸಮೀಪಿಸುತ್ತಿದೆ. ಆದರೂ ಅಧಿಕಾರಿಗಳು ಸಮಯ ಪಾಲನೆ ಮಾಡುತ್ತಿಲ್ಲ ಎಂದು ಡಿಸಿ ಅವರಿಗೆ ತಿಳಿಸಿದಾಗ, ಇಲ್ಲ ಸರ್, ಬಂದಿರುತ್ತಾರೆ, ಉಪಹಾರ ಸೇವನೆಗಾಗಿ ಅಲ್ಲಿ ಎಲ್ಲಿಯೋ ಹೋಗಿರುತ್ತಾರೆ ಎಂಬ ಸಮಜಾಯಿಷಿ ನೀಡಲು ಮುಂದಾದಾಗ, ಇಲ್ಲ ಮೇಡಮ್ ಅವರೇ, ಉಪಹಾರ ಮಾಡುವ ಜಾಗಕ್ಕೂ ಹೋಗಿ ಬಂದಿದ್ದೇನೆ, ಎಲ್ಲೂ ಯಾರೂ ಇಲ್ಲ ಎಂದು ತಿರುಗಿ ಹೇಳಿ, ನಾಳೆಯಿಂದ ಹೀಗಾಗಬಾರದು, ಅದಕ್ಕೆ ಏನು ಮಾಡುತ್ತೀರಿ ನೋಡಿ ಎಂದಾಗ, ಆಯ್ತು ಸರ್, ಹಿಂದೆ ಎಲ್ಲರಿಗೂ ಸೂಚನೆ ಕಳುಹಿಸಿ ಕಡ್ಡಾಯವಾಗಿ ಸಮಯ ಪಾಲನೆ ಮಾಡುವಂತೆಯೇ ತಾಕೀತು ಮಾಡುವುದಾಗಿ ಶಾಸಕರಿಗೆ ಜಿಲ್ಲಾಧಿಕಾರಿಯವರು ಭರವಸೆ ನೀಡಿದ ಮೇಲೆ ಶಾಸಕರು ಅಲ್ಲಿಂದ ವಾಪಸಾಗಿದ್ದಾರೆ.
ಎಂಟಕ್ಕೆ ಬಂದಿದ್ದೀವಿ, ಒಂಬತ್ತಾಯ್ತು, ಆಗಿಲ್ಲ. ಕೆಲಸ ಅಂದ್ರೆ ನೀನು ಕೆಲಸ ಮಾಡಿ ಹೋಗ್ಬೇಕಾ, ಮಾತಾಡ್ಕೊಂತ ಬಿಗಿಸ್ತಾನೆ ಮಾಡ್ಲಕ್ ಇಲ್ಲ ಅಲ್ಲ, ನಮ್ಮ ಕೆಲಸ ಇದ್ದಾಗ ನಾವು ಕೇಳೋದಿದ್ರೆ ನೀನು ಹೆಂಗೆ?